ನಮಸ್ಕಾರ ಸ್ನೇಹಿತರೆ ನಮ್ಮ ಹಿಂದಿನ ವಿಷಯ ಕ್ಲಾಸ್ ಟೆಂತ್ ಹತ್ತನೇ ತರಗತಿ ಸಮಾಂತ ಶ್ರೇಣಿ ಐದನೇ ಚಾಪ್ಟರ್ ಅಭ್ಯಾಸ ಮಾಡೋಣ ಕ್ಲಾಸ್ ಟೆನ್ ಮ್ಯಾಥ್ಸ್ ಸಮಾಂತ ಶ್ರೇಣಿ ಚಾಪ್ಟರ್ ಐದು ಎಕ್ಸಸೈಸ್ ಫೈವ್ ಪಾಯಿಂಟ್ ತ್ರೀ ಒಂದೇ ಲೆಕ್ಕ ಈ ಕೆಳಗಿನ ಸಮಾಂತ ಶ್ರೇಣಿಗಳ ಮೊತ್ತವನ್ನು ಕಂಡುಹಿಡಿಯಿರಿ ಈಗ ಮೊತ್ತವನ್ನು ಕಂಡುಹಿಡಿಯುವ ಲೆಕ್ಕನ್ನು ಪ್ರಾರಂಭಿಸೋಣ ಒಂದೇ ಲೆಕ್ಕ ಎರಡು ಏಳು ಹನ್ನೆರಡು ಡ್ಯಾಶ್ರ ಹತ್ತರ ಪದಗಳವರೆಗೆ ಎ ಕೊಟ್ಟು ಮೊದಲನೇ ಪದ ಎರಡು ಡಿ ಈಕ್ವಲ್ ವ್ಯತ್ಯಾಸ ಎ ಟು ಮೈನಸ್ ಎ ಒನ್ ಸೆವೆನ್ ಮೈನಸ್ ಟು ವ್ಯತ್ಯಾಸ ಫೈವ್ ಅದೇ ರೀತಿ ಎನ್ ಈಕ್ವಲ್ ಟು ಹತ್ತು ಅಂದರೆ ಹತ್ತನೇ ಪದವರೆಗೆ ಮೀನ್ಸ್ ಎನ್ ಇಕ್ವಲ್ ಟು ಟೆನ್ ಸೊ ಎಸ್ ಟೆನ್ ಈಕ್ವಲ್ ಟು क्वेश्चन मार्क एस एन सूत्र एस एन इक्वल टू एन बाय टू इंटू बैक टू ए प्लस एन माइनस इंटू डी एस टेन एन टेन तुमरी ಟೆನ್ ಬೈ ಟು ಎಂಟು ಎಂದರೆ ಎರಡು ಪ್ಲಸ್ ಎನ್ ಮೀನ್ಸ್ ಟೆನ್ ಟೆನ್ ಮೈನಸ್ ಒನ್ ಇಂಟು ಡಿ ವೆದ ಐದು ಎಸ್ ಟೆನ್ ಎರಡೊಂದಲೇ ಎರಡೈದಲಿ ಎರಡಲೇ ನಾಲ್ಕು Plus ten minus one. Nine nine into five. S ten. Five into four plus nine into five. Forty five. S ten. Five into four plus forty five. 49 ನೈನ್ ಎಸ್ ಟೆನ್ ಟು ಫೈ ಟು ಫಾರ್ಟಿ ನೈನ್ ಗುಣಾಕಾರ ಮಾಡಬೇಕು ಟು ಫಾರ್ಟಿ ನೈನ್ ಟು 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 ಫೈವ್ ಉತ್ತರ ಬರುತ್ತದೆ ಈಗ ಮುಂದಿನ ಲೆಕ್ಕ ನೋಡೋಣ ಕ್ಲಾಸ್ ಟೆನ್ತ್ ಮ್ಯಾಥ್ಸ್ ಸಮಾಂತ ಶ್ರೇಣಿ ಚಾಪ್ಟರ್ ಇದು ಎಕ್ಸಸೈಸ್ ಫೈವ್ ಫಸ್ಟ್ ಮೀನ್ ಎರಡನೇ ಲೆಕ್ಕ ಸಮಾಂತರ ಶ್ರೇಣಿಗಳ ಮೊತ್ತವನ್ನು ಕಂಡುಹಿಡಿಯಿರಿ ಮೈನಸ್ ಥರ್ಟಿ ಸೆವೆನ್ ಮೈನಸ್ ಥರ್ಟಿ ತ್ರೀ ಮೈನಸ್ ಟ್ವೆಂಟಿ ನೈನ್ ಅಪ್ ಟು ಹನ್ನೆರಡರ ಪದಗಳವರೆಗೆ ಟ್ವೆಲ್ ಇಕ್ವಲ್ ಟು ಮೊದಲನೇ ಪದ ಮೈನಸ್ ಥರ್ಟಿ ಸೆವೆನ್ ಡಿ ಈಕ್ವಲ್ ಟು ವ್ಯತ್ಯಾಸ ಎ ಟು ಮೈನಸ್ ಎ ಒನ್ ಮೈನಸ್ ಥರ್ಟಿ ತ್ರೀ ಮೈನಸ್ ಇಂಟು ಮೈನಸ್ ಥರ್ಟಿ ಸವನ್ ಮೈನಸ್ ಥರ್ಟಿ ತ್ರೀ ಮೈನಸ್ ಮೈನಸ್ ಪ್ಲಸ್ ಥರ್ಟಿ ಸವನ್ ಸೊ ಪ್ಲಸ್ ಥರ್ಟಿ ಸೆವೆನ್ ಒಳಗೆ ಮೈನಸ್ ಥರ್ಟಿ ತ್ರೀ ಮೈನಸ್ ಮಾಡಿದ್ರೆ ಆನ್ಸರ್ ಫೋರ್ ಬರುತ್ತೆ ಅದೇ ಥರ ಎನ್ನಿ ಕೊಲ್ಟು ಹನ್ನೆರಡು ಬದಂದರೆ ಹನ್ನೆರಡು ಕೊಲ್ಟು ಟೋಲ್ ಕೊಟ್ಟಿದ್ದಾರೆ ಅದೇ ರೀತಿ ಎಸ್ ಟೋಲ್ ಕಂಡುಹಿಡೀಬೇಕು ಸೊ ಎಸ್ ಎನ್ ಮೊತ್ತಗಳ ಕಂಡಿಡಿಯುವ ಸೂತ್ರ ಎಸ್ ಎನ್ ಇಕ್ವಲ್ ಟು ಎನ್ ಬೈ ಟು ಇಂಟು ಬ್ರಕೇಟ್ ಟು ಎ ಪ್ಲಸ್ ಎನ್ ಮೈನಸ್ ಒನ್ ಇಂಟು ಡಿ ಮೊತ್ತವನ್ನು ಕಂಡಿಡುವ ಸೂತ್ರ ಈಗ ಎನ್ ಬೆಲೆ ತುಂಬೋಣ ಎಸ್ ಟಾಲ್ ಟ್ವೆಲ್ ಬೈ ಟು ಎ ಬೆಲೆ माइनस थर्टी सेवन प्लस ट्वेलव माइनस वन एम ए ट्वेलव इंटू डी फोर एस्टोल एस्टोल एड ए टू व टू सि आरुत

ఎస్టోల్ సిక్స్ ఇంటూ సెవెంటీ ఫోర్ ఒ ఫి ఫోర్ మైనస్ మరి సెవెంటీ ఫోర్ ఒ ఫి ఫోర్ మైనస్ మే థర్టీ సో అన్సర్ ఇస్ మైనస్ థర్టీ మైనస్ థర్టీ బరు సో ఎస్టోల్ మైనస్ 180 ఎయిటీ సో ఉత్తర మైనస్ వన్ ఎయిటీ హీ ముందు లెక్క నోడ క్లాస్ టెన్ మ్యాథ్స్ సమంత శ్రేణి చాప్టర్ ఐదు ఎక్ససైజ్ ఫైవ్ పైంట్ త్రీ ఫస్ట్ మేన్ థర్డ్ ప్రాబ్లమ్ ఈ కిగిన సమంత శ్రేణి మొత్తం కనిపి జీరో పొయింట్ సిక్స్ వన్ టు పొయింట్ ఫైవ్ వరకు ఇక్ టు మొదలన పద ఏీరో పైంట్ సిక్స్ డిక్ ಎ ಒನ್ ಝೀರೋ ಒನ್ ಪಾಯಿಂಟ್ ಸವೆನ್ ಮೈನಸ್ ಝೀರೋ ಪಾಯಿಂಟ್ ಸಿಕ್ಸ್ ಸೊ ಒನ್ ಪಾಯಿಂಟ್ ಸೆವೆನ್ ಒಳಗ ಜೀರೋ ಪಾಯಿಂಟ್ ಸಿಕ್ಸ್ ಹೋದರೆ ಸೊತ್ರ ಒನ್ ಪಾಯಿಂಟ್ ಒನ್ ಬರುತ್ತೆ ಸೊ ಎನ್ ಈಕ್ವಲ್ ಟು ಹಂಡ್ರೆಡ್ ಅಂದರೆ ಎನ್ ನೂರು ರೂಪಾಯಿ ದ್ರೆ ಎನ್ ಈಕ್ವಲ್ ಟು ಹಂಡ್ರೆಡ್ ಸೊ ಎಸ್ ಹಂಡ್ರೆಡ್ ಕಂಡುಹಿಡಬೇಕು ಮೊತ್ತ सो इत समानिय सूत्र एसएन इक्वल टू एस एन इक्वल टू एन बै टू इंटू ब्रैकेट टू ए प्लस एन माइनस मैनस इंटू डी एस हंड्रेड हंड्रेड बै टू इंटू टू ए जीरो पॉइंट सिक्स प्लस एन एनले 100 minus 1 into d by 1.1, 1. 1. S 100 to 1 to 50 50, 2 into 6 tall tall point quarter 1.2, 12 1. 4, 1. 2 plus Hundred minus one ninety nine into one point one yeah. S yes, hundred fifty into one point two plus ninety nine into one so one zero eight nine one thousand eighty nine so one point better, right? point nine. so s10 s100 15 2 12 + 108.9 ಕೂಡಿಸ್ಬೇಕು so 108.9 ಒಳಗ 1. 11 ಕೆಲವೊಂದು ಹತ್ತು ಕೆಲವೊಂದು ಹನ್ನೊಂದು ಸೊ ಇಂಟು ಒನ್ ಒನ್ ಝೀರೋ ಒನ್ ಇಲ್ಲಿ ಇಲ್ಲಿ ಒಂದು ಪಾಯಿಂಟ್ ಸರಿಸಿಡ್ರಿ ಸೊ ಎಸ್ ಹಂಡ್ರೆಡ್ ಸೊ ಐವತ್ತರಲ್ಲೇ ಗುಣಾಕಾರ ಮಾಡಿರಿ ಅಥವಾ ಐ ಐ ಐದರಲ್ಲೇ ಗುಣಾಖ ಮಾಡಿರಿ ಸೊ ಗುಣಾಕರ ಮಾಡಿದ್ರೆ ಫೈವ್ ಫೈವ್ ಝೀರೋ ಫೈವ್ ಝೀರೋ ಮೀನ್ಸ್ ಒಂದು ಪಾಯಿಂಟ್ ಅಂದರೆ ಒಂದು ಇದು ಹೋಗಿ ಪಾಯಿಂಟ್ ಬಂದ್ಬಿಡ್ತೀವಿ ಸೊ ಎಸ್ ಹಂಡ್ರೆಡ್ ಈಕ್ವಲ್ ಟು ಫೈವ್ ಫೈವ್ ಝೀರೋ ಫೈವ್ ಫೈವ್ ತೌಸಂಡ್ ಫೈ ಹಂಡ್ರೆಡ್ ಫೈ ಉತ್ತರ ಬರುತ್ತದೆ ಈ ಪಾಯಿಂಟ್ ಜೀರೋ ಹೋಗಿಬಿಡುತ್ತೆ ಫೈ ತೌಸಂಡ್ ಫೈವ್ ಹಂಡ್ರೆಡ್ ಫೈವ್ ಉತ್ತರ ಎಸ್ ಹಂಡ್ರೆಡ್ ಈಕ್ವಲ್ ಟು ಸೊ ಮುಂದಿನ ಲೆಕ್ಕ ನೋಡೋಣ క్లాస్ టెన్త్ గణిత మ్యాథ్స్ సమంత శ్రేణి చాప్టర్ ఐదు ఎక్ససైజ్ ఫైవ్ పైంట్ త్రీ ఫస్ట్ మేన్ ఫోర్త్ ప్రాబ్లం ఈ కళగిన సమాంత శ్రేణి మొత్తం కండిహిడి వన్ బై ఫిఫ్టీన్ వన్ బై ట్వెల్వ్ వన్ బై టెన్ అప్ టువన్ అన్నొంత పద సో మొదలనె పద ఏ ఈక్వల్ టు వన్ బై ఫిఫ్టీన్ డి ఈక్వల్ టు ఏ టూ మైనస్ ఏ A2 1 by 12 minus 1 by 15. 12 and 15 LCM 60. 12 5 the 60. 15 4 the 60. So 5 minus 4. So 5 minus 4 means 1 by 60. Difference is 1 by 60. So n equal to 11 quarter given. सो एसवन कणी समात समांतर सूत्र एस एन इक्वल टू एन बै टू इंटू ब्रकेट टू ए प्लस एन मैनस व इंटू बेले बुम एस लेवन लेवन बै टू इंटू टू इंटू ए बेले वाई फिफ्टी प्लस बेले लेवन माइनस वन डी बिल्ले वन बाय सिक्सटी एस लेवन लेवन बाय टू इंटू टू बाय फिफ्टीन प्लस टेन इंटू वन बाय सिक्सटी एस लेवन लेवन बाय टू इंटू टू बाय फिफ्टीन ಪ್ಲಸ್ ಈ ಎರಡು ಜೀರೋ ಹೋಗ್ಬಿಡ್ತಾವೆ ಸೊ ಒನ್ ಬೈ ಸಿಕ್ಸ್ ಉಳಿತೈತಿ ಸೊ ಅದೇ ಥರ ಎಸ್ ಲೆವೆನ್ ಇಕ್ವಲ್ ಟು ಲೆವೆನ್ ಬೈ ಟೂ ಇಂಟು ಫಿಫ್ಟೀನ್ ಮತ್ತು ಸಿಕ್ಸ್ ಎಲ್ ಸಿ ಎಮ್ ತೆಗೆದ್ರೆ ಇಲ್ಲಿ ಥರ್ಟಿ ಎಲ್ ಸಿ ಎಮ್ ಅಂತ ಫಿಫ್ಟೀನ್ ಟೂಝಾ ಸಿಕ್ಸ್ ಫೈಝಾ ಟು ಟೂಸ ಫೋರ್ ಫೈವನ್ ಜ ಫೈ एस लेवन लेवन बाय टू इंटू फोर प्लस फाइव नाइन बाय थर्टी एस लेवन लेवन बाय टू इंटू नाइन बाय थर्टी मूर मूर हतले। సో ఎస్ లెవెన్ ఇక్వల్ టువన్ ఇంటూ త్రీ బై టెన్ సో ఉత్తర లెవన్ ఇంటూ త్రీ థర్టీ త్రీ బై ట్వంటీ సో ఎస్ లెవెన్ ఇక్వల్ టు థర్టీ త్రీ బై ట్వెంటీ ఉత్తర సో ఈ థర హ విడిగి ఎక్స్పర్ట్ కరీ అకాడమీ యూట్యూబ్ చాలా పెట్టి కొట్టు ವಿಡಿಯೋಗಳನ್ನು ನೋಡಿ ಬೇಕಾದ ವಿಡಿಯೋಗಳನ್ನು ಆಯ್ಕೆ ಮಾಡಿ ಗ್ರೂಪ್ನಲ್ಲಿ ಶೇರ್ ಮಾಡಿ ಬೇಕಾದ ವಿಡಿಯೋಗಳನ್ನು ಆಯ್ಕೆ ಮಾಡಿ ಮುಂದಿನ ವಿಡಿಯೋಗಳನ್ನು ನೋಡಿ ಧನ್ಯವಾದಗಳು